ಎಲ್ರಿಗೂ ನಮಸ್ಕಾರ. ನೋಡಿ, ಎಂತ ಗೊತ್ತುಂಟಾ, ನಾನು ಒಂದೂವರೆ ತಿಂಗಳಿಂದ ನಮ್ಮ ಮನೆಯ ಸುತ್ತ ಎಷ್ಟೆಲ್ಲ ಕಾಡು ಉಂಟು, ಎಷ್ಟೆಲ್ಲ ತೋಟ ಉಂಟು ಅಲ್ಲಿಗೆ ಹೋಗಿ, ಅಂದರೆ ಈಗ ನಮ್ಮದು ಸೀಸನ್, ಈಗ ಕಾಲ ನಮಗೆ ಗೊತ್ತುಂಟಲ್ಲ, ಅಭಿವೃದ್ಧಿ ಆಗುವ ಕಾಲ ಅಂತ. ಅಂದರೆ ಜೇನುನೊಣಗಳು, ಅಂದರೆ ನಾವು ಜೇನುಗಾರರು ನಾವೇ ಪಾಲು ಮಾಡೋದು, ಮತ್ತು ಪ್ರಕೃತಿಯಲ್ಲಿ ಇದ್ದ ಜೇನು ಅವರ ಪಾಡಿಗೆನೆ ಪಾಲಾಗಿ ಹೋಗ್ತಾರಲ್ವಾ, ಅದೆಲ್ಲ ನಮಗೆ ಗೊತ್ತುಂಟಲ್ವಾ. ಹಾಂ, ಈಗ ಎಂತ ಅಂದರೆ ನಾನು ಯಾಕೆ ಕಾಡು ಎಲ್ಲ ಸುತ್ತುತ್ತಾ ಇದ್ದೀನಿ ಅಂದರೆ, ಜೇನುನೊಣಗಳು ಜಾಸ್ತಿಯಾಗಿ ಇರುವುದು ನಿಮ್ಮದು ಮರದ ಪೊಟ್ಟರೆಯಲ್ಲಿ ಮತ್ತು ಯಾವುದಾದ್ರೂ ಮಣ್ಣಿನ ಹುತ್ತದಲ್ಲಿ, ಅಂದರೆ ಎಲ್ಲಿಯಾದರೂ ಎಲ್ಲಿ ಜಾಗ ಸಿಗ್ತದೆ ಅಲ್ಲಿ ಅವರು ಗೂಡು ಕಟ್ತಾರೆ ಅಂತ ನಮಗೆ ಗೊತ್ತುಂಟಲ್ವಾ. ಹಾಂ, ಅದಕ್ಕೆ ನಾನು ಇಷ್ಟೆಲ್ಲ ಜಾಗ ತಿರುಗಾಡಿ ನಾನು ಏನು ಮಾಡಿದೆ ಅಂದರೆ ಮಾರ್ಕ್ ಮಾಡಿದ್ದೇನೆ. ಮಾರ್ಕ್ ಅಂದರೆ ನಾನು ಪುಸ್ತಕದಲ್ಲಿ ಬರೆದಿಟ್ಟಿದ್ದೇನೆ. ನಾನೀಗ ತೋರಿಸ್ತೇನೆ ಒಂದು ದೃಶ್ಯ ಮಾಡಿ. ನೋಡಿ, ನಾನೊಂದು ದೃಶ್ಯ ಮಾಡಿದ್ದೇನೆ, ಅದು ನಿಮಗೆ ಅರ್ಥ ಆಗಲಿ ಅಂತ ಕರೆಕ್ಟಾಗಿ. ಹಾಂ, ನೋಡಿ, ಇಲ್ಲಿ ಸೆಂಟರ್ ಪಾಯಿಂಟ್ ಆಯಿತಾ, ಇದು ನಂದು ಮಧುವನ, ಇಲ್ಲಿ ನಂದು ಎಲ್ಲ ಗೂಡೆಲ್ಲ ಉಂಟು ಆಯಿತಾ. ಈಗ ಇಲ್ಲಿಂದ 1 ಕಿಲೋಮೀಟ್ರ್ ಆಚೆ, 1 ಕಿಲೋಮೀಟ್ರ್ ಈಚೆ, 1 ಕಿಲೋಮೀಟ್ರ್ ಈಚೆ, 1 ಕಿಲೋಮೀಟ್ರ್ ಈಚೆ, ಅಂದರೆ ಸ್ಪಷ್ಟವಾಗಿ 1 ಕಿಲೋಮೀಟ್ರ್ ಅಲ್ಲ, ಆದರೆ ಕಮ್ಮಿ ಆದರೂ ನಾನು 1 ಕಿಲೋಮೀಟರ್ ಇಲ್ಲಿ ಸುತ್ತ ನಾನು ಇರುವ ಸ್ಥಳವನ್ನು ನಾನು ತಿರುಗಿದ್ದೇನೆ. ತಿರುಗಿದ್ದೇನೆ ಅಂದರೆ ನಾನು ಕರೆಕ್ಟಾಗಿ ಮ್ಯಾಪ್ ನೋಡಿದ್ದೇನೆ, ಎಲ್ಲಿ ಯಾವ ಜಾಗಕ್ಕೆ ಹೋಗಲಿಕ್ಕೆ ಆಗ್ತದೆ ಅಂತ. ಅಂದರೆ ಇಲ್ಲಿ ಸೆಂಟರಿಂದ ಯಾವ ಜಾಗಕ್ಕೆ ಕರೆಕ್ಟಾಗಿ 1 ಕಿಲೋಮೀಟರ್ ನನಗೆ ಕವರ್ ಮಾಡಲಿಕ್ಕೆ ಆಗ್ತದೆ, ಅದೆಲ್ಲ ಜಾಗವನ್ನು ಒಂದು ಸರ್ಕಲ್ ಆಗಿ ನಾನು ತಿರುಗಿದ್ದೇನೆ ಆಯಿತಾ. ಈ ಹೌದು, ಒಂದೂವರೆ ಕನಿಷ್ಠ, ಹೌದು, ಒಂದೂವರೆ ತಿಂಗಳು ಹಾಗೆಯೇ ಮಾಡ್ತಾ ಇದ್ದೇನೆ. ಅಂದರೆ ಈಗ ಕೂಡ ಮಾಡ್ತಾ ಇದ್ದೇನೆ. ಅಂದರೆ ಕೆಲವು ಸ್ಥಳಗಳು ಸ್ವಲ್ಪ ಕಷ್ಟ ಉಂಟು ಹೋಗಲಿಕ್ಕೆ, ಆದರೂ ಅಂದರೆ ಮಾಡ್ತಾ ಇದ್ದೇನೆ. ಒಂದು ಹಠ ಒಂದು ನನಗೆ ಬಂದಿದೆ, ಏನೋ ಗೊತ್ತಿಲ್ಲ, ಅದಿರಲಿ. ಎಲ್ಲಿ ಎಲ್ಲ ತೋಟ ಉಂಟು ಅಂದರೆ ನಮ್ಮದೇ ತೋಟ ಅಂತಲ್ಲ, ಬೇರೆಯವ್ರದ್ದು ತೋಟ ಉಂಟು, ಅವರದ್ದು ತೋಟ ಮತ್ತು ಅವರದ್ದು ಕಾಡು, ಮತ್ತು ಎಲ್ಲಿ ಎಲ್ಲ ಗೌರ್ಮೆಂಟಿದ್ದು ಜಾಗ ಉಂಟು, ಅಂದರೆ ಗೌರ್ಮೆಂಟಿದ್ದು ಅಂಡರ್ ಯಾವುದೆಲ್ಲ ತೋಟ ಉಂಟು, ಕಾಡು ಉಂಟು, ಹಾಂ ಅದೆಲ್ಲ ಸುತ್ತಿದ್ದೇನೆ. ಮತ್ತು ಎಲ್ಲಿ ಹರಿಯುವ ನದಿ ಅಂದರೆ ನೀರು ಎಲ್ಲ ಉಂಟಲ್ಲ, ಡ್ಯಾಮು ನೀರು, ಹಾಂ ಅದೆಲ್ಲ ಸುತ್ತಿದ್ದೇನೆ. ಅಂದರೆ ಯಾವ ಕಾರಣಕ್ಕೆ ಅಂದರೆ ಇದು ಮಕ್ಕಳಾಟಿಕೆ ಅಂತ ಹೇಳುವುದು. ಅಂದರೆ ಏನು ಗೊತ್ತುಂಟಾ, ಎಲ್ಲಿ ಎಲ್ಲ ನನಗೆ ಮರದ ಪೊಟರೆ ಕಾಣಲಿಕ್ಕೆ ಸಿಕ್ಕಿದೆ, ಅಥವಾ ಮಣ್ಣಿದ್ದು ಹುತ್ತ ಕಾಣಲಿಕ್ಕೆ ಸಿಕ್ಕಿದೆ, ಅಥವಾ ಎಲ್ಲಿ ಎಲ್ಲ ಬಂಡೆ ಕಲ್ಲು ಅದೆಲ್ಲ ಕಾಣಲಿಕ್ಕೆ ಸಿಕ್ಕಿದೆ, ಹಾಂ ಅದೆಲ್ಲ ನಾನು ಪುಸ್ತಕದಲ್ಲಿ, ನಂದು ಒಂದು ಪುಸ್ತಕದಲ್ಲಿ ನಾನು ಬರೆದಿಟ್ಟಿದ್ದೇನೆ ಆಯಿತಾ. ಯಾಕಂದರೆ ನನಗೆ ನೆಕ್ಸ್ಟ್ ಟೈಮ್ ಹೋಗುವಾಗ ಸುಲಭ ಆಗಲಿ ಅಂತ. ನೆಕ್ಸ್ಟ್ ಟೈಮ್ ಒಂದು ವೇಳೆ ಇಲ್ಲಿ ಯಾವುದಾದ್ರೂ ಒಂದು ತೋಟಕ್ಕೆ ಹೋದರೆ ಅಲ್ಲಿ ನಾನು ಬರೆದಿಟ್ಟ ಪುಸ್ತಕದಲ್ಲಿ ನನಗೆ ನೋಡಿ ಗೊತ್ತಾಗ್ತದೆ, ಈ ಜಾಗದಲ್ಲಿ ಈ ಮೂಲೆಯಲ್ಲಿ ಇದು ಮರ ಉಂಟು, ಅಥವಾ ಈ ಇನ್ನೊಂದು ಮೂಲೆಯಲ್ಲಿ ಇದು ಕಲ್ಲುಂಟು, ಅಥವಾ ಹುತ್ತ ಉಂಟು, ಅದೆಲ್ಲ ನೋಡಲಿಕ್ಕೆ ನನಗೆ ಪುಸ್ತಕ ನೋಡಿ ತಕ್ಷಣ ಹೋಗಿ ನೋಡ್ಬೋದಲ್ವ ಅಂತ. ಅಲ್ಲಿ ಒಂದು ವೇಳೆ ಜೇನುನೊಣ ಬಂದು ಕುಟುಂಬ ಕೂತಿದ್ರೆ ನನಗೆ ಗೊತ್ತಾಗ್ತದಲ್ವ. ಇಲ್ಲಾಂದರೆ ಸುಮ್ಮನೆ ಆ ಜಾಗ ಇಡೀ ತಿರುಗಿ ತಿರುಗಿ ಟೈಮ್ ವೇಸ್ಟ್ ಆಗುವ ಬದಲು ಅದು ನಾನು ಬರೆದಿಟ್ಟ ಪ್ರಕಾರ ನಾನು ಸೀದಾ ಹೋಗಿ ನೋಡಿದರೆ ನನಗೆ ಸುಲಭ ಆಗ್ತದಲ್ವಾ. ಹಾಂ, ಆ ಕಾರಣಕ್ಕಾಗಿ ನಾನು ಇಷ್ಟೆಲ್ಲ ಮಾಡಿದ್ದಾಯ್ತಾ. ಅಂದರೆ ನಮಗೆ ಗೊತ್ತಿಲ್ಲ ಅಲ್ವಾ ಜೇನುನೊಣಗಳು ಯಾವಾಗ ಬಂದು ಕೂತ್ಕೊಳ್ತಾರೆ ಅಂತ. ನೋಡಿ, ಇಷ್ಟೆಲ್ಲ ಕೆಲಸ ನಾನು ನಡ್ಕೊಂಡು ಹೋಗಿಯೇ ಮಾಡಿದ್ದಾಯ್ತಾ. ಯಾಕಂದರೆ ಗಾಡಿಯಲ್ಲಿ ಹೋಗಲಿಕ್ಕೆ ಅಷ್ಟು, ಅಂದರೆ ನೋಡಿ ಕಾಡಿನೊಳಗಡೆ ಗಾಡಿಯಲ್ಲಿ ಹೋಗಲಿಕ್ಕೆ ಅಷ್ಟು ಖುಷಿ ಸಿಗುದಿಲ್ಲ ಹೇಳುವುದಾದರೆ. ಅಂದರೆ ನಿಮಗೆ 100ಕ್ಕೆ 100% ನಿಮಗೆ ಆ ಕಾಡಿನ ಮೌನತೆ ನಿಮಗೆ ಮುಟ್ಟಬೇಕಾದ್ರೆ, ಅಂದರೆ ನಿಮ್ಮ ಮೂಲಕ್ಕೆ ಮುಟ್ಟಬೇಕಾದ್ರೆ ನೀವು ನಡ್ಕೊಂಡು ಹೋಗಿ ಅದು ಆಗುದು. ಅಂದರೆ ಹೇಳ್ತಾರಲ್ವ, ನಿಮ್ಮ ಮನುಷ್ಯ ಜನ್ಮದ್ದು ಮೂಲ ನಿಮಗೆ ಗೊತ್ತಾಗಬೇಕಾದ್ರೆ ಎಲ್ಲಿ ಮೌನತೆ ಉಂಟು, ಎಲ್ಲಿ ನಿಶ್ಶಬ್ದ, ಎಲ್ಲಿ ಕಿರಿಕಿರಿ ಎಲ್ಲ ಇಲ್ಲ, ಅಲ್ಲಿಗೆ ಹೋಗಿ ನೀವು ಸ್ವಲ್ಪ ಕೂತ್ಕೊಂಡು ನಿಮಗೆ ಅದು ಗೊತ್ತಾಗ್ತದೆ. ಅದು ನನಗೆ ಹೇಳಲಿಕ್ಕೆ ಒಂದು ಸರಿಯಾಗಿ ಬರುದಿಲ್ಲ ಮಾರ್ರೆ, ಬಾಯಲ್ಲಿ ಉಂಟು ಆದರೆ ಅದು ಶಬ್ದ ಒಂದು ಕರೆಕ್ಟಾಗಿ ಬರುದಿಲ್ಲ. ಅದೇನಿರಲಿ, ಹಾಂ ಬಿಡಲಿ, ಅದು ನೆಕ್ಸ್ಟ್ ಟೈಮ್ ಅದು ನಾನು ಸರಿಯಾಗಿ ಕಲಿತು ನಾನು ಮಾತಾಡ್ತೇನೆ. ಹೌದು, ಇದು ಕೆಲಸ ನಾನು ನಡ್ಕೊಂಡು ಹೋಗಿ ಮಾಡಿದ್ದಾಯ್ತಾ. ನನಗೆ ಯಾಕಂದರೆ ಅದರಲ್ಲಿ ಒಂದು ನನಗೆ ಖುಷಿ ನನಗೆ ಗೊತ್ತುಂಟು ಅದು ಹೇಗೆ ಸಿಗ್ತದೆ ಅಂತ ಕಾಡಿನಲ್ಲಿ. ಇರಲಿ, ಈಗ ಕಂಟಿನ್ಯೂ ಮಾಡ್ತೇನೆ. ಹಾಂ, ಈಗ ಇದರದ್ದು ಉದ್ದೇಶ ಏನಂದರೆ, ಇವತ್ತು ಇದರದ್ದು ಈ ಎಲ್ಲ ಕೆಲಸ ಮಾಡಿದ, ಅಂದರೆ ಇದು ಕೆಲಸ ಇನ್ನೂ ಕೂಡ ಪೆಂಡಿಂಗ್ ಉಂಟು. ಅಂದರೆ ನಾನು ಮಾಡ್ತಾ ಇದ್ದೇನೆ, ಬೆಳಿಗ್ಗೆದ್ದು ಚಿಕ್ಕ ಚಿಕ್ಕ ಸ್ಥಳಗಳನ್ನು ನಾನು ಎಂತ ಭೇಟಿ ಕೊಡ್ತಾ ಇದ್ದೇನೆ. ಅಂದರೆ ಕೆಲವು ಸ್ಥಳಗಳು ನಾನು ಇನ್ನೂವರೆಗೂ ಈ ಹಳ್ಳಿಯಲ್ಲಿ ಇದ್ದು ಈ ಜಾಗ ಇಲ್ಲಿ ಇತ್ತ ಇಲ್ಲೋ ಅಂತ ನನಗೆ ಗೊತ್ತಿರಲಿಲ್ಲ. ನೋಡಿ, ಕೆಲವು ಸರಿ ನಾವು ಹಾಗೇನೆ ಅಲ್ವಾ, ಎಲ್ಲಿ ಎಲ್ಲಿಯೋ ದೂರ ಹೋಗಿ ತಿರುಗಿ ಬರುವಂತ ನಾವು ಪ್ಲ್ಯಾನ್ ಮಾಡ್ತೇವೆ. ಆದರೆ ನಮ್ಮ ಊರಿನಲ್ಲಿಯೇ ಒಂದು 5 ನಿಮಿಷ ಅಥವಾ 10 ನಿಮಿಷ ದೂರದಲ್ಲಿ ಇರುವ ಸ್ಥಳ ಉಂಟಾ ಇಲ್ವ ಅಂತ ನಮಗೆ ಗೊತ್ತಿರುವುದಿಲ್ಲ. ನೋಡಿ, ಇಲ್ಲಿಯೇ ಉಂಟು, ನೀವು ಇರುವ ಊರಲ್ಲಿಯೇ ಕೆಲವು ತಿರುಗಾಡಿ ಇಲ್ಲದೆ ಇರುವ ಜಾಗವೆಲ್ಲ ಉಂಟು, ಆಯಿತಾ. ನಾವೆಲ್ಲ ಇಂಟರ್ನೆಟ್ ನೋಡಿ, ಯೂಟ್ಯೂಬ್ ನೋಡಿ, ಈ ಜಾಗದಲ್ಲಿ ಈ ಮೂರ್ತಿ ಉಂಟು, ಈ ಜಾಗದಲ್ಲಿ ಈ ವಾಟರ್ಫಾಲ್ ಉಂಟು ಅಂತ ಪ್ಲ್ಯಾನ್ ಮಾಡಿ ಎಲ್ಲ ನೋಡ್ತೇವೆ, ಅದೌದು. ಆದರೆ ನಮ್ಮ ಊರಲ್ಲೇ ಉಂಟಂತ ಅದು ನಮಗೆ ಮತ್ತೆ ಗೊತ್ತಾಗೋದು, ಅಲ್ಲಿ ಹೋಗಿಯೇ ಗೊತ್ತಾಗೋದು. ಯಾಕಂದರೆ ಕಾಡಿನೊಳಗೆ ಕೆಲವು ಸುಂದರವಾದ ಜಾಗಗಳು ನನಗೆ ಕಾಣಲಿಕ್ಕೆ ಸಿಕ್ಕಿತ್ತು. ಅಂದರೆ ಅಲ್ಲಿಗೆ ಯಾವ ಮನುಷ್ಯ ಕೂಡ ಹೋದದ್ದು, ಅಂದರೆ ಅಲ್ಲಿ ಮನುಷ್ಯನ ಎಂತ ಕೂಡ ಗಂಧಗಾಳಿ ಇಲ್ಲದ ಜಾಗಕ್ಕೆ ನಾನು ಹೋಗಿದ್ದೇನೆ. ಅದು ನಾನು ತೋರಿಸಲಿಕ್ಕೆ ಆಗುದಿಲ್ಲ, ಯಾಕಂದರೆ ತೋರಿಸಿದರೆ ಮತ್ತೆ ಜನರು ಹೋಗಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೇಗೆಂದರೆ ಒಂದೆರಡು ಕೈಯಲ್ಲಿ ಬಾಟ್ಲಿ ಇಟ್ಕೊಂಡು ಅಲ್ಲಿ ಹೋಗಿ ಕುಡಿದು ಬರುವಂತ ಸ್ಟಾರ್ಟ್ ಮಾಡ್ತಾರೆ ಅಲ್ವಾ. ಕೆಲವು ಸ್ಥಳಗಳನ್ನು ನೀವು ಅಂದು ಗುಟ್ಟಾಗಿ ಇಡಿ, ನೀವು ಯಾರಿಗೂ ಹೇಳಲಿಕ್ಕೆ ಹೋಗಬೇಡಿ, ಆಯಿತಾ. ಮನುಷ್ಯರು ಎಲ್ಲಿ ಕಾಲಿಡ್ತಾರೆ, ಕೆಲವು ಮನುಷ್ಯರು ಅಲ್ಲಿ ಒಂದು ಬಿಯರ್ ಬಾಟ್ಲಿ ಬಿಟ್ಟೇ ಬರ್ತಾರೆ ಅಲ್ವಾ, ಅದೆಲ್ಲ ಬೇಡ ಆಗುದು. ಅಥವಾ ಪ್ಲಾಸ್ಟಿಕ್ ಏನಾದರೂ ತಿಂಡಿ ಏನಾದರೂ ಇದ್ದರೆ ಅದು ಕೂಡ ಬಿಸಾಡಿ ಬರ್ತಾರೆ, ಅದು ಸಹಜ, ಇರಲಿ, ಏನೋ ಅದು ಏನು ಕೂಡ ಮಾಡಲಿಕ್ಕೆ ಆಗುದಿಲ್ಲ. ಹಾಂ, ಈಗ ಕಂಟಿನ್ಯೂ ಮಾಡ್ತೇನೆ. ಈಗ ಇದರದ್ದು ಪ್ರತಿಫಲ ನನಗೆ ಇವತ್ತು ನಮ್ಮ ತೋಟದಲ್ಲಿ ಒಂದು ಜೇನು ಕುಟುಂಬ ಕಾಣಲಿಕ್ಕೆ ಸಿಕ್ಕಿತು. ನನಗೆ ಇದು ಭಾಳ ಖುಷಿ ಆಯ್ತು. ಅಂದರೆ ನಾನು ಬೆಳಿಗ್ಗೆ ಯಾವತ್ತು ಹೋಗಿ ಬರ್ತೇನೆ, ನಂದು ನಕ್ಷೆಯ ಪ್ರಕಾರ ಯಾವ ಮರದಲ್ಲಿ ಪೊಟರೆ ಉಂಟು ಅದೆಲ್ಲ ನಾನು ಒಂದು ಸಾರಿ ಬೆಳಿಗ್ಗೆ ನೋಡಿಯೇ ಬರ್ತೇನೆ. ಹಾಗಾಗಿ ಇವತ್ತು ಹಾಗೆ ಮಾಡಿ ಬರುವಾಗ ನನಗೆ ಜೇನುನೊಣಗಳು ಹಾರಾಡುವುದನ್ನು ಕಾಣಲಿಕ್ಕೆ ಸಿಕ್ಕಿದ್ದು. ಅದಿರಲಿ, ಅದೊಂದು ವಿಷಯ. ಇನ್ನೊಂದು ವಿಷಯ ಏನಂದರೆ, ಆ ಜೇನುನೊಣಗಳು ಎಲ್ಲಿಂದ ಬಂತಂತ ಅದು ಕೂಡ ನನಗೆ ಅಂದಾಜುಂಟು, ಆದರೆ ಸ್ಪಷ್ಟವಾಗಿಲ್ಲ, ಅಂದಾಜುಂಟಾಯ್ತಾ. ಯಾಕಂದರೆ 2 ದಿನದ ಮುಂಚೆ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅಂದರೆ ನಂದು ಮಧುವನದಲ್ಲಿ ನಾನು 2 ದಿನದ ಮುಂಚೆ ಎಲ್ಲ ಅಂದರೆ ಮೇಂಟೆನೆನ್ಸ್ ಎಲ್ಲ ಮಾಡ್ತಾ ಇದ್ದೆ ಆಯಿತಾ, ಸಂಜೆ. ಆಗ ಅಲ್ಲಿ ಹಿಂದೆ ಉಂಟಲ್ವ ಕಾಡು, ಅಲ್ಲಿ ಬಂಡೆ ಕಲ್ಲೆಲ್ಲ ಉಂಟು. ಅಲ್ಲಿ ಮೇಲೆ ಒಂದಿಷ್ಟು ನೊಣಗಳು ಹಾರಾಡುವ ನನಗೆ ಶಬ್ದ ಬಂತು. ನಾನು ಇಲ್ಲಿದ್ದೆ ಆಯಿತಾ, ನೋಡಿ ಅಲ್ಲಿ ಇದ್ದೆ, ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ನನಗೆ ಶಬ್ದ ಅಲ್ಲಿ ಕೇಳ್ತಾ ಇತ್ತು. ನಾನು ಒಂದು ಸಾರಿ ಎನಿಸಿದೆ ಇದು ನಮ್ಮದೇ ಗೂಡಿದ್ದು ನೊಣಗಳು ಶಬ್ದ ಮಾಡ್ತಾ ಇದ್ದೆ ಅಂತ. ಹಾಗಾಗಿ ಒಂದೆರಡು ನಿಮಿಷ ಇಲ್ಲಿಯೇ ಇದ್ದೆ ನಾನು, ಆಚೆ ಈಚೆ ಅಲ್ಲಾಡಲಿಲ್ಲ. ಮತ್ತೆ ಸ್ವಲ್ಪ ಸಮಯದ ನಂತರ ಇದು ಎಲ್ಲಿಯೋ ದೂರದಿಂದ ನೊಣಗಳು ಹಾರಾಡುವುದನ್ನು ನನಗೆ ಗೊತ್ತಾಯಿತು ಆಯಿತಾ. ನನಗೆ ಮೈ ಜುಮ್ ಅಂತಾಯಿತು. ನಾನೇನು ಮೇಂಟೆನೆನ್ಸ್ ಮಾಡ್ತಾ ಇದ್ದೆ ಅದನ್ನು ಅಲ್ಲಿಯೇ ಬಿಟ್ಟು ಸೀದಾ ಓಡಿ ಹೋದೆ. ಇಲ್ಲಿಂದ ಹಿಂದೆಯಿಂದ ಹೋಗಿ ನಾನು ಆ ಬಂಡೆಯ ಕಲ್ಲಿನ ಮೇಲೆ ಹತ್ತಿ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಎಲ್ಲಿಂಟು ಎಲ್ಲಿಂಟು ಏನುಂಟು ಏನುಂಟು ಅಂತ. ಆಗ ಗೊತ್ತಾಯಿತು, ಹಾಂ ಇಲ್ಲಿ ಒಂದು ನೊಣ ಅಂದರೆ ಒಂದು ಕುಟುಂಬ ಹಾರಾಡ್ತಾ ಉಂಟಂತ. ನಾನು ತುಂಬ ಪ್ರಯತ್ನ ಮಾಡಿದ್ದೆ ಆಯಿತಾ, ನನಗೆ ಅಂದರೆ ಎಲ್ಲಿಂದ ಹಾರಾಡ್ತಾ ಉಂಟು ಎಲ್ಲಿಂದ ಬಂದದ್ದು ಅದೆಲ್ಲ ನಾನು ಪ್ರಯತ್ನ ಮಾಡಿದ್ದೆ. ಆದರೆ ನನಗೆ ಸರಿಯಾಗಿ ಕಾಣಲಿಕ್ಕೆ ಸಿಗಲಿಲ್ಲ. ಅಂದರೆ ತುಂಬ ಮರ ಎಲ್ಲ ಉಂಟು, ಹಾಗಾಗಿ ಕರೆಕ್ಟಾಗಿ ಎಲ್ಲಿ ಕೂತ್ಕೊಂಡಿದ್ದಾರಾ ಎಂತ ಅಂತ ನನಗೆ ಕರೆಕ್ಟಾಗಿ ಅಂದರೆ ಗೊತ್ತೇ ಆಗಲಿಲ್ಲ ಆಯಿತಾ. ಒಂದು ಅರ್ಧ ಗಂಟೆ ಅಲ್ಲಿಯೇ ಸುತ್ತಾಡ್ತಾ ಇದ್ದೆ, ಮತ್ತೆ ಬಿಟ್ಟು ಬಿಟ್ಟೆ ಆಯಿತಾ. ಅಂದರೆ ಇದು ನನಗೆ ಸಿಗಲಿಕ್ಕಿಲ್ಲ, ಅಂದರೆ ತುಂಬ ನೀವೇ ನೋಡಿ ಎಲ್ಲಿ ಅಂತ, ಇಷ್ಟು ಚಿಕ್ಕದು ಹಿಂಡು ಇದ್ದರೆ ಎಲ್ಲಿ ಅಂತ ನಾವು ಇರೋದು ಅಲ್ವಾ. ಅದಕ್ಕೆ ನಾನು ಬಿಟ್ಟು ಬಿಟ್ಟೆ. ಆದರೆ ಇದೊಂದು ಗೊತ್ತಾಯಿತು, ಅಲ್ಲಿ ಏನಾದರೂ ಇರಬೇಕಂತ, ಅಂದರೆ ಆ ಬಂಡೆ ಕಲ್ಲಿದ್ದು ಕೆಳಗಡೆ ಏನಾದರೂ ಒಂದು ಜಾಗ ಇರಬೇಕು. ಅಲ್ಲಿಂದ ಒಂದು ವೇಳೆ ಈ ಕುಟುಂಬ ಒಂದು ಸಾರಿ ನಾನು ಎನಿಸಿದೆ ಆಯಿತಾ, ನನ್ನ ಗೂಡಿನಿಂದ ಪರಾರಿಯಾದ್ರಂತ. ಹಾಗಾಗಿ ಒಂದು ಸಾರಿ ಎಲ್ಲ ಬಂದು ನಾನು ಚೆಕ್ ಮಾಡಲಿಕ್ಕೆ ಹೋದೆ. ಆದರೆ ಇಲ್ಲ, ನನ್ನ ಗೂಡಿನಿಂದ ಯಾರು ಕೂಡ ಅಲ್ಲ, ಇದು ಯಾವುದೋ ಬೇರೆಯೇ, ಇದು ಕಾಡಿನಿಂದ ಕುಟುಂಬ ಅಂತ ನನಗೆ ಗೊತ್ತಾಯಿತು. ಅದು 2 ದಿನದ ಮುಂಚೆ. ಇವತ್ತು ನನಗೆ ಆ ಪೊಟರೆಯಲ್ಲಿ ಕಾಣಲಿಕ್ಕೆ ಸಿಕ್ಕಿತ್ತು. ನಮ್ಮ ತೋಟ ಅಲ್ಲಿಯೇ ಉಂಟು ಕೆಳಗಡೆ. ಇಲ್ಲಿಂದ ಇಲ್ಲಿಂದ 100 ಮೀಟರ್ ದೂರ ಉಂಟಾಯ್ತಾ. ಹಾಂ, ಅಲ್ಲಿ ನನಗೆ ಇವತ್ತು ಕಾಣಲಿಕ್ಕೆ ಸಿಕ್ಕಿತು. ಹಾಂ, ಈಗ ನಾನು ಲೆಕ್ಕ ಮಾಡಿ ಹೇಳುವುದಾದರೆ ನನಗೆ ಮೊನ್ನೆ ಇಲ್ಲಿ ಹಾರಾಡುವ ನೊಣಗಳು, ಅದೇ ನೊಣಗಳು ಸೀದಾ ಹೋಗಿ ಆ ಪೊಟರೆಯಲ್ಲಿ ಕುತ್ಕೊಂಡಿದ್ದ ಅಂತ ಇರ್ಬೋದು, ಡೌಟು ನನಗೆ ಗೊತ್ತಿಲ್ಲ ಹೌದಲ್ವ ಅಂತ. ಯಾಕಂದರೆ ನಾನು ಅದು ಪೊಟರೆ ಯಾವತ್ತೂ ನಾನು ಚೆಕ್ ಮಾಡ್ತಾ ಇರ್ತೇನೆ ಬೆಳಿಗ್ಗೆ ಬಂದು, ಆಯಿತಾ. ಹಾಗಾಗಿ ನನಗೆ ನಾನು ಅಂದಾಜಲ್ಲಿ ಹೇಳುದು, ಮೇ ಬಿ ನನಗೆ ಇಲ್ಲಿ ಸಿಕ್ಕಿದ ಮೊನ್ನೆ ನೊಣಗಳು ಅವರೇ ಹೋಗಿ ಅಲ್ಲಿ ಹೋಗಿ ಕುತ್ಕೊಂಡಿದ್ದ ಅಂತ ಆಯಿತು. ಅದು ಏನೇ ಇರಲಿ, ಇವರೇ ಅಲ್ಲಿ ಹೋಗಿ ಕೂತ್ಕೊಂಡಿದ್ದ, ಬೇರೆಯಿಂದ ಬಂದದ್ದ ಅದು ಪರವಾಗಿಲ್ಲ. ನಾನೇನಂದರೆ ಇಲ್ಲಿ ಆ ಬಂಡೆಕಲ್ಲಿನ ಅಡಿಯಲ್ಲಿ ಒಂದು ಕುಟುಂಬ ಇರಲೇಬೇಕಂತ ನಂದು ಈಗ ಅಂದಾಜು ಆಯಿತಾ. ಅದು ಈಗ ಅಂದರೆ ಹುಡುಕ್ಲಿಕ್ಕೆ ತುಂಬ ಕಷ್ಟ ಉಂಟು, ಅಲ್ಲಿ ಫುಲ್ಲು ಕಾಡೇ ಮಾರ್ರೆ, ಎಲ್ಲಿ ಅಂತ ನಾನು ಹುಡುಕುದು. ಬನ್ನಿ ನಾನೀಗ ಹೋಗಿ ತೋರಿಸ್ತೇನೆ, ಆಗ ನಿಮಗೆ ಒಂದು ಅಂದಾಜಾಗ್ತದೆ ನೊಣಗಳು ಯಾವ ಜಾಗದಲ್ಲಿ ಬಂದದ್ದಂತ. ನೋಡಿ, ಇದೆಲ್ಲ ಕಲ್ಲು. ಇಲ್ಲಿ ಎಲ್ಲಿಯಾದರೂ ಮಧ್ಯದಲ್ಲಿ ಯಾವುದಾದ್ರೂ ಕುಟುಂಬ ಇರಲೇಬೇಕಂತ ನಂದು ಅಂದಾಜು ಆಯಿತಾ. ನಿಂತು ನಾನು ನೋಡ್ತಾ ಇದ್ದೆ, ಇಲ್ಲಿ ಮೇಲೆ ನೊಣಗಳು ಹಾರ್ತಾ ಇದ್ದರು. ಇಲ್ಲಿ ನಾನು ಎಲ್ಲಿ ಅಂತ ಹುಡುಕುದು ಅಲ್ವಾ, ಇಷ್ಟೆಲ್ಲ ಉಂಟು ಮಾರ್ರೆ. ನೋಡಿ, ಇಲ್ಲಿ ಹಾರಾಡ್ತಾ ಇದ್ದಂದರೆ ಇಲ್ಲಿ ಕೆಳಗಡೆನೆ ಎಲ್ಲಿಯಾದರೂ ಜಾಗ ಇರಬೇಕು. ನೋಡಿ, ಇಲ್ಲಿ ಎಲ್ಲಿಯಾದರೂ ಕೆಳಗಡೆ ಜಾಗ ಇರಬೇಕು. ಏನಾದರೂ ಹುತ್ತ ಹುತ್ತ ಅಂತ ಕಾಣ್ತಾ ಇಲ್ಲ, ಆದರೆ ಕಲ್ಲಿನ ಮಧ್ಯದಲ್ಲಿ ಇರ್ತದೆ ಅಂತ ಹೇಳ್ತಾರಲ್ವ, ಅದು ಮೇ ಬಿ ಇಲ್ಲಿ ಎಲ್ಲಿಯಾದರೂ ಇರಬೇಕು. ತುಂಬ ಹುಡುಕಿದೆ ಅಂದರೆ ತುಂಬ ಹುಡುಕಿದೆ, ಎಲ್ಲಿ ಸಿಗ್ತಾರೆ ಅಂತ. ಪರವಾಗಿಲ್ಲ, ಅವರು ಅವರ ಪಾಡಿಗೆ ಇರಲಿ, ನಾನು ಹುಡುಕಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ನನಗೆ ಸ್ಪಷ್ಟವಾಗಿ ಗೊತ್ತಿಲ್ಲ ಆದರೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಲ್ವಾ. ಈಗ ಹೇಗೂ ನನಗೆ ಒಂದು ಕುಟುಂಬ ಪೊಟರೆಯಲ್ಲಿ ಉಂಟಲ್ವ, ಅದು ನಾನು ಈಗ ನಿಮಗೆ ತೋರಿಸ್ತೇನೆ. ಅದು ನಾನು ತೆಗಬೇಕಾ ಬೇಡವಾ ಅಂತ ಅಂದರೆ ಸ್ವಲ್ಪ ಗೊಂದಲದಲ್ಲಿದ್ದೇನೆ. ಅದು ನಾನು ನಿಮಗೆ ತೋರಿಸ್ತೇನೆ, ಅದು ಮರ ಹೇಗೆ ಉಂಟಂತ. ನಿಲ್ಲಿ ಬನ್ನಿ. ನೋಡಿ, ಇಲ್ಲೆಲ್ಲ ಕಲ್ಲೆಲ್ಲ ಉಂಟು, ಇಲ್ಲಿ ತುಂಬ ಜಾಗ ಉಂಟು. ಈ ಕಲ್ಲಿನ ಮಧ್ಯದಲ್ಲಿ ಇರಲಿಕ್ಕೆ ತುಂಬ ಚಾನ್ಸಸ್ ಉಂಟು. ಒಂದು ವೇಳೆ ಇದ್ದರೂ ನಾನು ತೆಗೆಯುವುದು ಹೇಗೆ ಮಾರ್ರೆ? ನೊಣಗಳು ಇಷ್ಟು ಚಿಕ್ಕ ಇದ್ದಾರೆ, ಅವರು ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ತೂತಿನಲ್ಲಿ ಹೊರಗೆ ಬಂದು ಅಂದರೆ ಒಳಗೆ ಹೊರಗೆ ಹೋಗ್ತಾರೆ. ನಾನು ಇಷ್ಟು ದೊಡ್ಡ ಕಲ್ಲು ಎಲ್ಲ ತಿರುಗಿಸಿ ಅದು ಕೆಲಸ ಬೇಕಾ? ಅಂದರೆ ಸುಲಭ ಇದ್ದರೆ, ಹುತ್ತೆಲ್ಲ ಇದ್ದರೆ ಆಗ್ಬೋದು, ಹೇಗಾದರೂ ಮಾಡಿ ಒಂದು ವೇಳೆ ಸುಲಭ ಇದ್ದರೆ. ಆದರೆ ಈ ಬಂಡೆಕಲ್ಲೆಲ್ಲ ತೆಗೆದು ಆಗುವ ಕೆಲಸ ಈಗ ಬೇಡವಾ ಅಂತ ನಾನು ಹೇಳುವುದಾದರೆ, ಅವರ ಪಾಡಿಗೆ ನಾನು ಬಿಟ್ಟು ಬಿಡ್ತೇನೆ ಅಲ್ವಾ? ಅವರೇ ಆಯ್ಕೆ ಮಾಡಿದ ಜಾಗ ಅಲ್ವಾ, ನಾನು ಯಾಕೆ ಹೋಗಿ ಸುಮ್ಮನೆ ನನ್ನ ಆಸೆಗೆ ಅವರನ್ನು ಡಿಸ್ಟರ್ಬ್ ಮಾಡಬೇಕು? ಇರಲಿ, ಅದಿರಲಿ. ನಾನೀಗ ಪೊಟರೆದ್ದು ನಾನು ಅದರದ್ದೊಂದು ನಾನು ತೋರಿಸ್ತೇನೆ. ಇಲ್ಲಿ ಮೆಲ್ಲ ಮಾರೆ, ಮೊನ್ನೆ ನಾನು ನೋಡಲಿಲ್ಲ, ಆಚೆ ಈಚೆ ಆಚೆ ಈಚೆ ಮಂಗಂತರ ತಸಿಲ್ಲ. ನಾನು ಮೇಲೇನೆ ನೋಡಿ ಓಡ್ತಾ ಇದ್ದೆ, ಅಂದರೆ ನೊಣಗಳು ಎಲ್ಲಿಂದ ಬಂತು ಎಲ್ಲಿಂದ ಬಂದಂತ. ಕೆಳಗಡೆ ಏನುಂಟು ಕಲ್ಲು ಮುಳ್ಳು, ಅಂದರೆ ಶೂ ಹಾಕಿದ್ದೇನೆ ಹೌದು, ಆದರೂ ಕೆಳಗಡೆ ಜಾಸ್ತಿ ನಂದು ಗಮನ ಇರಲೇ ಇಲ್ಲ. ನಾನು ಮೇಲೇನೆ ಮೇಲೇನೆ ನೋಡಿ ಆಚೆ ಈಚೆ ಆಚೆ ಓಡ್ತಾ ಇದ್ದೇನೆ, ಹುಚ್ಚರ ಥರ ಓಡ್ತಾ ಇದ್ದೆ ಮಾರ್ರೆ. ನೋಡಿ ಇಲ್ಲಿ ನೋಡಿ, ಇಷ್ಟೆಲ್ಲ ಮುಳ್ಳೆಲ್ಲ ಉಂಟು, ಒಟ್ಟಾರೆ ಓಡ್ತಾ ಇದ್ದೆ. ನೋಡಿ ಇದೆಲ್ಲ ದಾರಿ ನಾನೇ ಮಾಡಿದ್ದು ಮೊನ್ನೆ ಓಡಿ ಓಡಿ. <laughs> ಆಯ್ತು ಇರಲಿ, ಈಗ ನಾನು ತೋಟಕ್ಕೆ ಹೋಗಿ ನಿಮಗೆ ಒಂದು ತೋರಿಸ್ತೇನೆ ಅದೊಂದು ಹೇಗೆ ಉಂಟಂತ. ಯಾಕಂದರೆ ನನಗೆ ತುಂಬ ಖುಷಿ ಆಯಿತು ಸತ್ಯ ಹೇಳಬೇಕಾದ್ರೆ. ಬನ್ನಿ.